ಯಾವುದೊಂದು ಭಾಷೆಯಲ್ಲಿ ಒಳ್ಳೆ ಪುಸ್ತಕಗಳು ಬರಬೇಕಾದ್ರೆ ಅಲ್ಲಿ ಒಳ್ಳೆ ಪಬ್ಲಿಷರ್ಸ್ ಇರಬೇಕಾಗುತ್ತೆ. ವಾಸ್ತವವಾಗಿ ಇವತ್ತು ಕಾರ್ಯಕ್ರಮದಲ್ಲಿ ನಾನು ಭಾಷಣ ಮಾಡೋ ಮಾಡೋದಿರಲಿಲ್ಲ. ನಮ್ಮ ಶೇಖರ್ ಹೇಳಿದರು, ನೀವು ಭಾಷಣ ಏನು ಮಾಡಬೇಡಿ, ಸುಮ್ಮನೆ ಬಂದು ಕೂತ್ಕೊಂಡಿರಿ ಅಂತವ. ಈಗ ಅವರು ಆಡಿದ ಮಾತನ್ನು ತಪ್ಪು ತಪ್ಪಿ ನನ್ನ ಭಾಷಣ ಕೂರಿಸಿದ್ದಾರೆ ಇಲ್ಲಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾದಂಥ ವ್ಯಕ್ತಿ ಯಾರು ಅಂತಂದ್ರೆ, ಈ ಐದು ವರ್ಷದ ಹುಡುಗಿ ಏನು ಪ್ರಾರ್ಥನೆ ಮಾಡೋದಲ್ಲ ಅವಳು. ಅದು ಇವತ್ತಿನ ಪ್ರಾರ್ಥನೆ ಮಾಡಿದ ಮಾತ್ರವಲ್ಲ, ಒಂದು ವಾರದ ಹಿಂದೆ ಈ ಹುಡುಗಿ, ಇವ್ರ ತಾಯಿ, ಆಮೇಲೆ ಇವ್ರ ತಂದೆ, ಇಷ್ಟು ಜನ ನನ್ನ ಮನೆಗೆ ಮೈಸೂರಿಗೆ ಬಂದಿದ್ರು. ಬಂದವರು ಇನ್ನೂರು ಪ್ರತಿಗಳನ್ನ ತಂದಿದ್ರು. ಅವ್ರು ಹೇಳಿದ್ರು, ಎಲ್ಲದಕ್ಕೂ ನೀವು ಇದನ್ನ ರುಜು ಮಾ ರುಜು ಮಾಡಬೇಕು, ಹಾಗೆ ರುಜು ಮಾಡಿದ್ರೆ ರುಜು ಮಾಡಿದ್ದನ್ನು ಕೊಡ್ತೀವಿ ಅಂತಂದ್ರೆ ವ್ಯಾಪಾರವಾಗುತ್ತೆ ಅಂತ ಹೇಳಿದ್ರು. ಸರಿ, ಆ ರುಜು ಮಾಡಬೇಕಾದ್ರೆ ಆ ಬೇಗ ಬೇಗ ಆಗ್ಬೇಕಲ್ಲ. ಅವ್ರು ಹೇಳಿದ್ರು, ಚೋಟಾ ಸಿಗ್ನೇಚರ್ ಮಾತ್ರ ಮಾಡಿ, ನೀವು ಉದ್ದಕ್ಕೆ ಮಾಡೋಕ್ ಹೋದ್ರೆ ಅದೇನು ಎಷ್ಟು ಗಂಟೆಗಳಾದ್ರೂ ಮುಗಿಯೋದಿಲ್ಲ ಅಂತ ಹೇಳಿದ್ರು. ಆ ಚೋಟ ಮಾಡಬೇಕಾದ್ರೆ ಈ ಹುಡುಗಿ ಪ್ರತಿಯೊಂದು ನಾನು ಸ್ಪೀಡ್ ಬರೆದಷ್ಟು ಸ್ಪೀಡಲ್ಲಿ ಹಾಳೆ ತೆಗೆದು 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 ಇಲ್ಲಿಗೆ ಮಾಡಿ ಇಲ್ಲಿಗೆ ಮಾಡಿ ಇಲ್ಲಿಗೆ ಮಾಡಿ ಅಂತ ಎಲ್ಲ ಮಾಡಿಬಿಟ್ಲು. ಅದಾದ್ಮೇಲೆ ನಾನು ಕೇಳಿದೆ, ಎಷ್ಟು ಪ ಪುಸ್ತಕ ಇಲ್ಲಿದೆ ಅಂತ ಹೇಳಿದ್ರೆ ಇನ್ನೂರು ಅಂದ್ಲು. ಅದನ್ನೆಲ್ಲ ಜ್ಞಾಪಕದಲ್ಲಿಟ್ಕೊಂಡು ಇದೆಲ್ಲ ಮಾಡಿ ನೋಡಿದ್ರೆ ನನಗನ್ಸುತ್ತೆ, ಈ ಸುಬ್ಬಣ್ಣ ಅವನ ಮಗ ಈ ರುಕ್ವಿಜ ಇವ್ರನ್ನ ಮೀರಿಸ್ತಾಳೆ ಅವಳ ಮುಂದೆ ಅವಳ ಇದಾಗಿ ಅಂತಂದು. ಈ ಇದು ಈ ಸಂದರ್ಭದೊಳಗೆ ನಾನು ಒಂದು ಬಹಳ ಮುಖ್ಯವಾದ ಅಂಶವನ್ನು ನಿಮ್ಮ ಗಮನಕ್ಕೆ ಹೇಳ್ತೇನೆ. ಈ ಪುಸ್ ಇವು ಸರಿಯಾಗಿ ಯಾವುದೊಂದು ಭಾಷೆಯಲ್ಲಿ ಒಳ್ಳೆ ಪುಸ್ತಕಗಳು ಬರಬೇಕಾದ್ರೆ ಅಲ್ಲಿ ಒಳ್ಳೆ ಪಬ್ಲಿಷರ್ಸ್ ಇರಬೇಕಾಗುತ್ತೆ.
ಎರಡು ಥರದಲ್ಲಿ ಒಳ್ಳೆ Publisher ಅಂತಂದರೆ ಸರಿಯಾದ ಸ್ಟ್ಯಾಂಡರ್ಡ್ ಇರುವುದನ್ನು ಮಾತ್ರ ನಾವು ಪಬ್ಲಿಷ್ ಮಾಡ್ತೀವಿ, ಇಲ್ಲದೆ ಹೋದ್ರೂ ನಾವು ಮಾಡಲ್ಲ ಅಂತ ಅನ್ನೋದನ್ನು ಅವ್ರು ಸ್ಟ್ರಿಕ್ಟಾಗಿ ಇಟ್ಕೋಬೇಕು. ಇನ್ನೊಂದು, ಅದನ್ನು ಅವ್ರಿಗೆ ಕೊಡಬೇಕಾದಂಥ ರಾಯಲ್ಟಿ ಇದೆಯಲ್ಲ, ಪ್ರಾಮಾಣಿಕವಾಗಿ ಅದನ್ನು ಕೊಡಬೇಕು. ಯಾಕೆ ಅಂತಂದರೆ ಈ ಬರವಣಿಗೆ ಇದೆಯಲ್ಲ, ಒಂದು ಪುಸ್ತಕ ಬರೀಬಹುದು, ಎರಡು ಪುಸ್ತಕ ಬರೀಬಹುದು, ಅದಕ್ಕೆ ಬೇರೆ ಕೆಲಸನೂ ಎಲ್ಲ ಬಿಟ್ಟು ಮನೇಲಿ ಹೆಂಡತಿ ಇದಕ್ಕೆ ಅದೆಲ್ಲ ಏನು ನೀವು ಕೂತ್ಕೊಂಡೆಲ್ಲನೂ ಬರೀತಾ ಕೂತ್ಕೊಂಡಿರ್ತೀರ, ಅದರಿಂದ ಮೂರು ಕಾಸಿಂದು ಇಲ್ಲ ಏನು ಅಂತೆಲ್ಲ ನೀವ್ಯಾಕೆ ಬರೀತೀರ ಅಂತ ಇದು ವಾಸ್ತವವೇ ಇದ್ರೊಳಗೆಲ್ಲ. ಅದಕ್ಕೆ ಇವ್ರಿಗೆ ಏನು ಪ್ರಾಮಾಣಿಕವಾಗಿ ಬರಬೇಕು ಅದನ್ನು ಕೊಟ್ಟರೆ ಇವ್ರಿಗೂ ಅಷ್ಟೇ. ಒಂದು ಎರಡು ಪುಸ್ತಕ ಬರೆದಾದ ಮೇಲೆ ಇವ್ರಿಗೂ ಇದು ಬರೆಯೋದ್ರಲ್ಲಿ ಆಸಕ್ತಿ ಇರುವುದಿಲ್ಲ ಇದಕ್ಕೆಲ್ಲ. ಅದರೊಳಗೂ ಇಂಥ ಸಿ ಈ ಸ್ಕಾಲರ್ಲಿ ಪುಸ್ತಕ ಬರೀಬೇಕಾದ್ರೆ ತುಂಬ ಖರ್ಚಿರುತ್ತೆ, ಟ್ರಾವೆಲ್ ಮಾಡಬೇಕಾಗುತ್ತೆ, ಇನ್ನೆಲ್ಲೋ ಹೋಗ್ಬೇಕಾಗುತ್ತೆ, ಇದು ರಿಸರ್ಚ್ ಮಾಡಬೇಕಾಗುತ್ತೆ, ಅದಕ್ಕಾದ್ರೂ ದುಡ್ಡು ಖರ್ಚು ಬೇಕಲ್ಲ. ಇದು ಕರ್ತವ್ಯ ಇರೋದು ಒಂದೇ, ಯಾರದ್ದು ಇದು ಪಬ್ಲಿಷರ್ದು. ಇದು ಇಲ್ಲಿ ನೀವು ಒಂದು ಇದು ಉದಾಹರಣೆ ಹೇಳ್ತೀನಿ. ನಮ್ಮಲ್ಲಿ ಇವರು ಹಾಂ ನಿಟ್ಟೂರು ಶ್ರೀನಿವಾಸರಾಯರು ಅವರು ಸತ್ಯಸಂಧನ ಪುಸ್ತಕ ಅಂತ ಅಂದು ಒಂದು ಪಬ್ಲಿಕೇಶನ್ ನಡೆಸಿದ್ರು ಅವರು. ಸುಮಾರು ಇಪ್ಪತ್ತು ವರ್ಷ ನಡೆಸಿದ್ರು ಅವರು. ಆಮೇಲೆ ಅದನ್ನು ನಿಲ್ಲಿಸಿದ್ರು. ಅವರು ಒಳ್ಳೆ ಸಂಪಾದನೆ ಇತ್ತು, ಲಾಯರ್ ಆಗಿ ಅವ್ರಿಗೆ ತುಂಬ ಸಂಪಾದನೆ ಇತ್ತು. ಆದರೂ ಕೂಡ ಸಾಯಂಕಾಲ ಬಂದು ಅವರು ಅಂಗಡಿ ಬಾಗಿಲು ತೆಗೆದು ಪುಸ್ತಕ ಮಾರಾಟ ಮಾಡಿ ಅವ್ರು ಹೋಗ್ತಾ ಇದ್ರು. ಅವ್ರ ಪ್ರಾಕ್ಟೀಸ್ನ ಸಂಪಾದನೆಯನ್ನ ತ್ಯಾಗ ಮಾಡಿ ಅವರು ಈ ಕೆಲಸ ಮಾಡ್ತಾ ಇದ್ರು. ನಾನು ಶ್ರೀನಿವಾಸರಾಯರನ್ನ ಒಂದು ದಿವಸ ಕೇಳಿದೆ, ಅದಷ್ಟೇ ಅವ್ರಿಗೂ ತುಂಬ ವಯಸ್ಸಾದಾಗ ಅವರು ಹೈಕೋರ್ಟ್ ಚೀಫ್ ಜಸ್ಟಿಸ್ ಆಗಿದ್ದಾಗ ಅದನ್ನು ಕೂಡ ರಿಟೈರ್ಡ್ ಆದಮೇಲೆ ನಾನು ಅವ್ರಿಗೆ ಕೇಳಿದೆ, ನೀವು ಪಬ್ಲಿಕೇಶನ್ಗೆ ಯಾಕೆ ಬಂದ್ರಿ, ಯಾಕೆ ನಿಲ್ಲಿಸಿದ್ರಿ ಅಂತ ಕೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ಅವ್ರು ಹೇಳಿದ್ರು, ನವೋದಯ ಸಾಹಿತ್ಯ ಏನು ಸೃಷ್ಟಿ ಆಯಿತು ಆ ಕಾಲದೊಳಗೆ ಎಲ್ಲ ಮಾಡ್ತಾ ಇದ್ರಲ್ಲ, ಒಳ್ಳೆ ಲೇಖಕರುಗಳು ಹುಟ್ಟುಬಿಟ್ರು, ಆದರೆ ಪಬ್ಲಿಷರ್ಸೇ ಇರಲಿಲ್ಲ. ಅವರು ಏನು ಮಾಡಿದ್ರು, ಒಂದೋ ಎರಡೋ ಮಾಡಿಬಿಟ್ಟು ಆಮೇಲೆ ಅವ್ರು ಬರೆಯದೆ ಅವ್ರಿಗೆ ಆಸಕ್ತಿನೇ ನಿಂತೋಯ್ತು ಅದಕ್ಕೆ. ಆಗ ನಾನು ಒಂದು ಪಬ್ಲಿಕೇಶನ್ ತೆಗೆದ್ರೆ ಅವರನ್ನು ಬೆಳೆಸಬಹುದು ಅಂತ ನನಗೆ ಅನ್ನಿಸ್ತು.
ನನಗೆ ಸಾಹಿತ್ಯದ ಸೇವೆ ಮಾಡಬೇಕು ಅಂತ ನನಗಾಸೆ, ಆದರೆ ನನಗೆ ಸಾಹಿತ್ಯ ಸೃಷ್ಟಿ ಮಾಡೋ ಶಕ್ತಿ ಇಲ್ಲ. ಆದರೆ ಈ ಮೂಲಕವಾಗಿ ನಾನು ಕನ್ನಡ ಸಾಹಿತ್ಯವನ್ನು ಬೆಳೆಸೋದಕ್ಕೆ ನನ್ನ ಸೇವೆ ಮಾಡಿದ್ದೀನಿ ಅಂತ ಹೇಳಿದ್ರು ಅವರು. ಇದರೊಳಗೆ ಇದು ಬಹಳ ಮುಖ್ಯವಾದದ್ದು. ಇವತ್ತೇನಾಗಿದೆ ಅಂತಂದರೆ, ಈ ಕನ್ನಡದಲ್ಲಿ ತುಂಬ ಪಬ್ಲಿಕೇಶನ್ ಇದ್ದಾರೆ, ಆದರೆ ಸಿಸ್ಟಮ್ಯಾಟಿಕ್ ಆಗಿ ಮಾಡೋರು ಇಲ್ಲ. ಆಮೇಲೆ ಏನು ಯಾವ ಪುಸ್ತಕ ಅವ್ರಿಗೆ ಬಂದರೂ ಸುಮ್ಮನೆ ಪಬ್ಲಿಷ್ ಮಾಡಿಬಿಡ್ತಾರೆ. ಅವ್ರಿಗೆ ಇಲ್ಲ, ನಿಮ್ಮ ಸ್ಟ್ಯಾಂಡರ್ಡ್ ಸರಿಯಾಗಿಲ್ಲ, ನಾನು ಇದನ್ನು ಮಾಡಲ್ಲ, ಅದನ್ನು ಮಾಡಿ ನೀವು ರೀರೈಟ್ ಮಾಡಿ ಇದನ್ನು ಅಂತ ಅವ್ರು ಬಿಗಿ ಮಾಡಿಕೊಂಡ್ರೆ ಕ್ವಾಲಿಟಿ ಪುಸ್ತಕ ಕ್ರಮೇಣವಾಗಿ ಮುಂದಕ್ಕೆ ಬರ್ತದೆ. ಅಲ್ಲಿಂದ ನಾವು ಇಲ್ಲಿ ಹೊರಗಡೆ ನೋಡ್ತು ಅಂತ ಅಂದರೆ, ಯಾವ ಭಾಷೆಯಲ್ಲಿ ಪಬ್ಲಿ ಇದು ಒಳ್ಳೆ ಪಬ್ಲಿಷರ್ಸ್ ಇರ್ತಾರೋ ಅಲ್ಲಿ ಉತ್ತಮವಾದ ಸಾಹಿತ್ಯ ಸೃಷ್ಟಿಯಾಗುತ್ತೆ. ಕನ್ನಡದಲ್ಲಿ ಒಳ್ಳೆ ಪಬ್ಲಿಷರ್ಸ್ ಇದ್ದಾರೆ, ಆದದ್ರಿಂದ ಇದು ಇಲ್ಲಿ ಈ ಬೆಳವಣಿಗೆ ಆಗ್ತಾ ಇದೆ. ಮಹಾರಾಷ್ಟ್ರದಲ್ಲಿದ್ದಾರೆ, ಅಲ್ಲಿ ನನ್ನ ಪುಸ್ತಕಗಳು ಎಲ್ಲ ಮಹಾರಾಷ್ಟ್ರದಲ್ಲಿ ಇದಾಗಿದ್ದಲ್ಲ, ಪಬ್ಲಿಷ್ ಆಗಿದ್ದಾರಲ್ಲ ಆ ಟ್ರಾನ್ಸ್ಲೇಷನ್ನು. ಅದು ನನ್ನ ಅನುಭವದಿಂದ ಹೇಳ್ತೀನಿ, ಪುಸ್ತಕ ಪಬ್ಲಿಷ್ ಆಗೋದು ಮಾತ್ರ ಅಲ್ಲ, ಅದೊಂದು ರೀಪ್ರಿಂಟ್ ಮಾಡ್ತಾರೆಯೇ. ರೀಪ್ರಿಂಟ್ ಮಾಡೋದು ಅಂತಂದರೆ ಈ ಫಸ್ಟ್ ಪ್ರಿಂಟ್ ಎಲ್ಲನೂ ಜನ ಕೊಂಡಿದ್ದಾರೆ ಅಂತ ಅರ್ಥ. Reprint, second reprint, third reprint, ಹೀಗಾಗಿ ನಂದು ಇಪ್ಪತ್ಮೂ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ರೀಪ್ರಿಂಟು ಪ್ರತಿಯೊಂದು ಆಗಿದೆ ಇದರಲ್ಲಿ. ಇದು ಪ್ರತಿಯೊಂದಕ್ಕೂ ಅವರು ರಾ ಇದನ್ನು ಕೊಟ್ಟಿದ್ದಾರೆ, ರಾಯಲ್ಟಿ ಕೊಟ್ಟಿದ್ದಾರೆ, ಟ್ರಾನ್ಸ್ಲೇಟರ್ಗೂ ಕೊಟ್ಟಿದ್ದಾರೆ. ಇಲ್ಲದೆ ಹೋದ್ರೆ ಈ ಭಾಷೆಯಿಂದ ಆ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ ಅವ್ರಿಗೂ ಏನು ಕ ಅವ್ರೇನು ಕಷ್ಟಪಡ್ದೇನೆ ಆಗೋದಿಲ್ಲ. ಅದೇ ಅವ್ರಿಗೂ ಹೋಗ್ತಾ ಇದೆ ರೆಗ್ಯುಲರ್ ಇನ್ಕಮ್ಮು, ಅದರಿಂದ ಅದು ಮಾಡ್ದಿದ್ದಾರೆ. ಬರೀ ಅಷ್ಟಲ್ಲ, ಆ ಜನಗಳಿಗೆ ಈ ಸಾಹಿತ್ಯವನ್ನ, ಈ ಕನ್ನಡ ಭಾಷೆಯ ಈ ಸಾಹಿತ್ಯವನ್ನ ಅವರು ಜನಗಳಿಗೆಲ್ಲ ಕೊಟ್ಟಿದ್ದಾರೆ. ಅದನ್ನ ಪರಿಣಾಮ ಏನಾಗಿದೆ ಅಂತ ಅಂದ್ರೆ, ಕನ್ನಡ ಸಾಹಿತ್ಯ ಮಹಾರಾಷ್ಟ್ರದಲ್ಲಿರೋರು, ಇದು ಈ ನನಗಲ್ಲಿ ಮಹಾರಾಷ್ಟ್ರದವ್ರು ಹೇಳ್ತಾರೆ, Bhyrappa is a Bhyrappa is a Marathi writer writing in Kannada ಅನ್ನುವಷ್ಟು ಮಟ್ಟಿಗೆ ಅವರು ಆ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ. ಇಷ್ಟು ಕೆಲಸ ಆಗಬೇಕಾದ್ರೆ ಸರಿಯಾದ ಪ ಇದು ಇದು ಬರಬೇಕು. ನೀವು ಉತ್ತರ ಭಾರತಕ್ಕೆ ಹೋಯ್ತು ಹೋಯ್ತು ಅಂತ ಅಂದ್ರೆ ಪ್ರಾ ಪ್ರಾಮಾಣಿಕವಾದಂಥ Publisher ಇಲ್ಲವೇ ಇಲ್ಲ ಇಡೀ ಉತ್ತರ ಭಾರತದಲ್ಲಿ. ಈಗ ನನ್ನ ಪುಸ್ತಕಗಳು ಎಲ್ಲನೂ ಕೂಡ ಈ ನಮ್ಮ ಗುರುದತ್ರ ಇದ್ದಾರೆ, ಅವರೇ ಟ್ರಾನ್ಸ್ಲೇಟ್ ಮಾಡಿರೋರು, ಇದನ್ನೆಲ್ಲ ಮಾಡಿಕೊಟ್ಟಿರ್ತಾರಲ್ಲ ಅವರು. ಒಂದೇ ಒಂದು ಎಡಿಟ್, ಇದು ಫಸ್ಟ್ ಎಡಿಷನ್ ಆಗುತ್ತೆ, ಅವರು ಎಷ್ಟು ಅಂತ ಅಂದರೆ ಐನೂರು ಪ್ರತಿ ಹಾಕಿದ್ದೀವಿ ಸರ್ ಅಂತ ಹೇಳ್ತಾರೆ ಅವರು ಇದರಲ್ಲೆಲ್ಲ ನಮಗೆ. ಆಮೇಲೆ ರೀಪ್ರಿಂಟ್ ಅನ್ನೋದು ಇಲ್ವೇ ಇಲ್ಲ. ಮತ್ತೆ ಎಲ್ಲೆಲ್ಲಿ ಹೋದ್ರೂ ನನ್ನ ಪುಸ್ತಕಗಳನ್ನು ಜನಗಳು ಮಾತಾಡ್ತಾರೆ, ಅದಕ್ಕೆ ಕಾ ಇದು ಮಾಡ್ತಾರೆ, ಏನು ಎಲ್ಲಿ ನನಗೆ ಲೆಟರ್ಸ್ ಬರೀತಾರೆ, ಕರೆಸ್ತಾರೆ, ಸನ್ಮಾನ ಮಾಡ್ತಾರೆ, ಎಲ್ಲ ಕಡೆನೂ ಮಾಡ್ತಾರೆ. ಅವರೆಲ್ಲ ನಿಮ್ದು ಎಲ್ಲ ಪುಸ್ತಕನೂ ನಾವು ಓದಿದ್ದೀವಿ ಸರ್ ಅಂತ ಹೇಳ್ತಾರೆ, ತೋರಿಸ್ತಾರೆ ಆ ಪುಸ್ತಕನ, ಆಟೋಗ್ರಾಫ್ ಮಾಡಿಸ್ಕೊತಾರೆ. ಆದರೆ ಈ ಪ ಈ ಪಬ್ಲಿಷರನ್ನು ಕೇಳ್ತು ಅಂತ ಅಂದರೆ, ಇದು ನೀವು ರೀಪ್ಲಿ ರೀಪ್ರಿಂಟ್ ಯಾವಾಗ ನಿಮ್ಮದು ಇದು ಬರುತ್ತೆ ಹಾಗೆ ಅಂತಂದರೆ, ಡಿಮಾಂಡ್ ಬಂದಾಗ ಮಾ ರೀಪ್ರಿಂಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಇದೆಲ್ಲ ಏನು ಈ ಪಬ್ಲಿಕೇಶನ್ ಇರೋದು ಮಾರ್ವಾಡಿಗಳ ಕೈಲಿ. ಮಾರ್ವಾಡಿಗಳು ಗೊತ್ತು ನಿಮಗೆ, ಯಾವುದೇ ಒಂದು ಪದಾರ್ಥವನ್ನ ಇದ್ದಕ್ಕಿದ್ದಾಗೆ ಅದು ಇದೆಲ್ಲ ಸ್ಟಾಕ್ ಇಲ್ಲ ಅಂದ್ಬಿಡ್ತಾರೆ. ಅವಾಗ ನೀವು ಬೆಲೆ ಏರಿಸ್ತಾರೆ. ಆಮೇಲೆ ಆ ಬೆಲೆ ಏರಿಸಿದ ಮೇಲೆ ನೀವು ಕೊಡಲೇಬೇಕು ಇದನ್ನ. ಬರೀ ಪುಸ್ತಕಕ್ಕಲ್ಲೇ, ಬೇರೆ ಎಲ್ಲ ಇದ್ರೊಳಗೂ ಈ ನಮ್ಮ ದೇಶದ ಇದಿದೆಯಲ್ಲ ವ್ಯಾಪಾರಗಳು ಅನ್ನೋದು ಈ ಈ ಮಾರ್ವಾಡಿದ ಇದೆಲ್ಲ ಪುಸ್ತಕ ಇದು ಕೂಡ ಇದೇ ರೀತಿಯಲ್ಲಿ ಆಗಿದೆ. ಸರಿಯಾದ ಮಾಡದೆ ನಾನು ನಮ್ಮ ಇವರಿಗೆ ಈ ವಿಕ್ರಮ್ ಸಂಪತ್ಗೆ ಕೇಳ್ತಾ ಇದ್ದೀನಿ, ನೀವು ಇಷ್ಟು ಎಲ್ಲ ಕಡೆಗೂ ಹೋಗಿ, ನೀವು ಡೆಲ್ಲಿಗೆ ಹೋಗ್ತೀರಾ, ಅಲ್ಲೇ ಮ್ಯೂಸಿಯಮ್ಮು ಇದಕ್ಕೆಲ್ಲನೂ ಹೋಗಿ ಅಲ್ಲಿ ಎಷ್ಟೋ ಹದಿನೈದು ದಿವಸ ಒಂದೊಂದು ತಿಂಗಳು ಇದ್ಕೊಂಡು ಅಲ್ಲಿ ರಿಸರ್ಚ್ ಮಾಡ್ತೀರಾ, ಲಂಡನ್ಗೆ ಹೋಗ್ತೀರಾ, ಅಲ್ಲಿದ್ಕೊಂಡು ಇದನ್ನೆಲ್ಲ ಮಾಡ್ತೀರಾ, ನೀವು ಅದಕ್ಕೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ ನಿಮಗೆ ಅಂತ. ಅವ್ರು ಹೇಳಿದ್ರೆಲ್ಲ ನನ್ನ ರಾಯಲ್ಟಿಲಿ ಬರುತ್ತೆ ಅಂತ ಹೇಳ್ತಾರೆ. ಅದ್ಭುತ ಅದು ನಿಜವಾಗ್ಲೂ. ಇಷ್ಟೊಂದೆಲ್ಲ ಖರ್ಚನ್ನು ಬರವಣಿಗೆಯಲ್ಲಿ ಮಾಡ್ತಿದ್ದಾರೆ ಅಂತ ಅಂದರೆ ಅವ್ರಿಗೆ ಒಳ್ಳೆ Publisher ಇರಬೇಕು ಅಂತ ಹೆಸರು. ಅದನ್ನ ಆ ಒಳ್ಳೆ Publisher ನಮ್ಮ ಸುಬ್ಬಣ್ಣನ ಮಗ ಇದಾನಲ್ಲ, ಯಾರು ರು ಋಗ್ವಿದಿ ಇದ್ದಾನಲ್ಲ, ಅವನು ಇಂಗ್ಲೀಷ್ನಲ್ಲೂ ಕೂಡ ಒಳ್ಳೆ Publisher, ಕನ್ನಡದಲ್ಲೂ ಕೂಡ ಒಳ್ಳೆ Publisher. ಇದರಲ್ಲಿ ಇದು ಬಹಳ ಮುಖ್ಯವಾದ ಅಂಶ ಇದ್ರೊಳಗೆಲ್ಲನೂ. ಈ ಟ್ರಾನ್ಸ್ಲೇಷನ್ನು ಆಗದೆ ಆಗದೆ ಹೋದ ಆಗ ಆಗದೆ ಆಗೋದ್ರಿಂದ ಇಡೀ ಭಾರತ ಒಂದಾಗೋದಕ್ಕೆ ಇದು ಬಹಳ ಮುಖ್ಯ. ಈ ಟ್ರಾನ್ಸ್ಲೇಷನ್ ಅಂತ ಅನ್ನೋದು ಬಹಳ ಮುಖ್ಯವಾದದ್ದನ್ನ ಇದನ್ನ ನಮ್ಮ ಕನ್ನಡದಿಂದನೇ ಮಾಡೋದಕ್ಕೆ ಒಂದು ನಮ್ಮ ಶಾಂತಮ್ಮನವರು, ಇವರ ಅಫಿಷಿಯಲ್ ಹೆಸರು ಶಾಂತಕುಮಾರಿ ಅಂತ, ಆದರೆ ನನಗದು ಹೇಗೋ ಅಭ್ಯಾಸ ಆಗ್ಬಿಟ್ಟಿತ್ತು ಶಾಂತಮ್ಮನವರು ಅಂತಲೇ ನಾನು ಕರೆಯೋದು. ಅದೇ ಅಫಿಷಿಯಲ್ ಆಗಿ ನೀವು ಅಥವಾ ಪೆನ್ನೇ ಮೆಟ್ಕೊಂಡ್ಬಿಡಿ ಹಾಗೆ ಇದು. ಆಮೇಲೆ ನಮ್ಮ ಗುರುದತ್ತರು ಅದರಲ್ಲಿ ಈಗ ಅಫಿಷಿಯಲ್ ಇದು ಟ್ರಾನ್ಸ್ಲೇಷನ್ ಒಳಗೇನೆ ಅವರು ಎಕ್ಸ್ಪರ್ಟು, ಅದ್ರೊಳಗೆಲ್ಲ ಯಾ ಯಾ ಯಾವ್ಯಾವ ಮಾಡಬೇಕು, ಏನೇನು ಮಾಡಬೇಕು, ಪ್ರತಿ ಒಂದು ಒಂದು ಅವರು ಅದಕ್ಕೆ ಎಕ್ಸ್ಪರ್ಟು. ಇಂಥವ್ರು ಇದ್ದಾರೆ ನಮ್ಮಲ್ಲಿ ಕನ್ನಡದಲ್ಲಿ ಮಾಡ್ತಾರೆ, ಎಷ್ಟೋ ಜನ ಮಾಡಿದ್ದಾರೆ. ಅದರಿಂದ ಇದು ಇದು ಬೆಳವಣಿಗೆಗೆ ಸಾಹಿತ್ಯಕ್ಕೆ ಬೇಕಾದದ್ದಕ್ಕೂ ಇದೊಂದು ಬಹಳ ಮುಖ್ಯವಾದದ್ದು. ಆದದ್ರಿಂದ ಈ ಈ ವಿಕ್ರಮ್ ಸಂಪತ್ರಂಥಾರು ಇಂಟರ್ನ್ಯಾಷನಲ್ ಲೆವೆಲ್ ಒಳಗೆ ವ್ಯಾಪಾರವಾಗುವಂಥ ಪುಸ್ತಕವನ್ನು ಪಬ್ಲಿಷ್ ಮಾಡಿ ಮಾರಾಟವನ್ನು ಮಾಡಿರುವಂಥವ ಈ ಋತ್ವಿಕ್ ಅನ್ನೋ ಇದನ್ನಲ್ಲ, ಅವನಿಗೆ ನನ್ನ ಶುಭಾಶಯಗಳನ್ನು ನಾನು ಕೊಡ್ತೀನಿ. ನಮಸ್ಕಾರ.